ಏಷ್ಯನ್ ಅಭಿವೃದ್ಧಿ ಬ್ಯಾಂಕ್ ಎಡಿಬಿ ಆಡಳಿತ ಮಂಡಳಿಯ 58ನೇ ವಾರ್ಷಿಕ ಸಭೆ ಇಟಲಿಯ ಮಿಲನ್ನಲ್ಲಿ ನಿನ್ನೆ ಪ್ರಾರಂಭವಾಗಿದೆ. 4 ದಿನಗಳ ಈ ಕಾರ್ಯಕ್ರಮದಲ್ಲಿ ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಭಾರತೀಯ ನಿಯೋಗದ ನೇತೃತ್ವ ವಹಿಸಿದ್ದಾರೆ. ಸಭೆಯಲ್ಲಿ ಎಡಿಬಿ ಆಡಳಿತ ಮಂಡಳಿಯ ಅಧಿಕೃತ ನಿಯೋಗಗಳು, ಸದಸ್ಯರು ಮತ್ತು ಅಂತಾರಾಷ್ಟ್ರೀಯ ಹಣಕಾಸು ಸಂಸ್ಥೆಗಳ ಅಧಿಕೃತ ನಿಯೋಗಗಳು ಭಾಗವಹಿಸಲಿವೆ ಎಂದು ಹಣಕಾಸು ಸಚಿವಾಲಯ ಹೇಳಿಕೆಯಲ್ಲಿ ತಿಳಿಸಿದೆ. ಹಣಕಾಸು ಸಚಿವರು ವಾರ್ಷಿಕ ಸಭೆಯ ಕೇಂದ್ರ ಕಾರ್ಯಕ್ರಮಗಳಾದ ಗವರ್ನರ್ಗಳ ವ್ಯವಹಾರ ಅಧಿವೇಶನ, ಗವರ್ನರ್ಗಳ ಸಮಗ್ರ ಅಧಿವೇಶನ ಮತ್ತು ಭವಿಷ್ಯದ ಸ್ಥಿತಿಸ್ಥಾಪಕತ್ವಕ್ಕಾಗಿ ಗಡಿಯಾಚೆಗಿನ ಸಹಯೋಗ ಕುರಿತ ವಿಚಾರ ಸಂಕಿರಣದಲ್ಲಿ ಭಾಗವಹಿಸಲಿದ್ದಾರೆ. ಇದೇ ವೇಳೆ ಸಚಿವರು ಅಂತಾರಾಷ್ಟ್ರೀಯ ನಿಧಿಯ ಅಧ್ಯಕ್ಷರು ಮತ್ತು ಬ್ಯಾಂಕ್ನ ಗವರ್ನರ್ಗಳೊಂದಿಗೆ ಸಭೆಗಳ ಜೊತೆಗೆ ಇಟಲಿ, ಜಪಾನ್ ಮತ್ತು ಭೂತಾನ್ನ ಹಣಕಾಸು ಸಚಿವರೊಂದಿಗೆ ದ್ವಿಪಕ್ಷೀಯ ಸಭೆಗಳನ್ನು ನಡೆಸಲಿದ್ದಾರೆ. ಮಿಲನ್ನಲ್ಲಿರುವ ಭಾರತೀಯ ಸಮುದಾಯದವರೊಂದಿಗೂ ನಿರ್ಮಲಾ ಸೀತಾರಾಮನ್ ಸಂವಾದ ನಡೆಸಲಿದ್ದಾರೆ. ವ್ಯಾಪಾರ ಮುಖಂಡರು ಮತ್ತು ಸಿಇಒಗಳನ್ನು ಅವರು ಭೇಟಿ ಮಾಡಲಿದ್ದಾರೆ. ಅಲ್ಲದೆ ಬೊಕೋನಿ ವಿಶ್ವವಿದ್ಯಾಲಯದಲ್ಲಿ ಆರ್ಥಿಕ ಮತ್ತು ಹವಾಮಾನ ಸ್ಥಿತಿಸ್ಥಾಪಕತ್ವವನ್ನು ಸಮತೋಲನಗೊಳಿಸುವುದು ಕುರಿತ ನೆಕ್ಸ್ಟ್ ಮಿಲನ್ ವೇದಿಕೆಯ ಅಧಿವೇಶನದಲ್ಲಿ ಸಚಿವರು ಭಾಗವಹಿಸಲಿದ್ದಾರೆ.